ಇತಿಹಾಸವನ್ನು ತಿಳ್ಕೊಂಬಂದಾಗ ಮಾತ್ರ ನಾವು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಇವರಿಂದ ನಾವು ಈ ಮಟ್ಟಕ್ಕೆ ನಮ್ಮ ಕೋಟೆ ದೇವಸ್ಥಾನ ಪುನರ್ನವೀಕರಣಗೊಳಿಸಿದ್ರು. ಕೋಟೆ ಶ್ರೀ ತಿಮ್ಮರಾಯಸ್ವಾಮಿ ಮತ್ತು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಬೆಳಗ್ಗೆಯಿಂದಲೂ ಬಹಳ ಅದ್ಭುತವಾಗಿ ನಡೆದು ಬಂದಿದೆ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಗುರುಗಳು ಆರ್ ಪ್ರಭಾಕರ್ ರೆಡ್ಡಿ ಅಣ್ಣವರು. ಅವರು ಬೇಗೂರಲ್ಲಿ ಮಾಡ್ತಿದ್ದನ್ನು ನೋಡಿಕೊಂಡು ನಾವಿಲ್ಲಿ ಅನುಕರಣೆ ಮಾಡಿದ್ವಿ. ಇವತ್ತು ಬಹಳ ಯಶಸ್ವಿಯಾಗಿ ಮೂಡಿ ಬರ್ತಿದೆ. ಕೇವಲ 2022ರಲ್ಲಿ ನಾವು ಪ್ರಾರಂಭಿಸಿತ್ತು. ಕೇವಲ 4 ವರ್ಷಕ್ಕೆ ಇವರ ಸಹಾಯ ಮತ್ತು ಬೆಂಬಲದಿಂದ ಇವತ್ತು ಈ ಮಟ್ಟಿಗೆ ಬಹಳ ಅದ್ಧೂರಿ ಜನ ಬೆಳಗ್ಗೆಯಿಂದಲೂ ಸರಿಸುಮಾರು ಒಂದು 25,000 ರಿಂದ 30,000 ಜನಕ್ಕೂ ಹೆಚ್ಚು ಜನರು ಬಂದು ಇಲ್ಲಿ ಭಗವಂತನ ದರ್ಶನ ಪಡೆದು ಆ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ಇದೇ ರೀತಿ ನಮ್ಮ ಗ್ರಾಮದ ಎಲ್ಲ ಮುಖಂಡರು, ವಿಶೇಷವಾಗಿ ನಾನು ಈ ಕಾರ್ತಿಕ್ ಮಾಸ ಬಂದರೆ ನಾನು ನಮ್ಮ ಹಿರಿಯರಾದಂಥ ನಮ್ಮ ಪುಟ್ಟಣ್ಣಪ್ಪನವ್ರಿಗೆ, ನಮ್ಮ ಚಿಕ್ಕಣ್ಣವ್ರಿಗೆ, ನಮ್ಮ ರಾಜಗೋಪಾಲಣ್ಣನಿಗೆ, ಆಮೇಲೆ ನಮ್ಮ ಎಲ್ಲ ನಮ್ಮ ಸಹೋದರರು ಎಲ್ಲರೂ ಇದ್ದಾರೆ, ಪ್ರತಿಯೊಬ್ಬರು ಇದ್ದಾರೆ. ಎಲ್ರಿಗೂ ಮಹೇಶವರು, ನಮ್ಮ ಗಣೇಶವರು, ಮುರಳಿ, ಪ್ರಮೋದು, ಮಲ್ಲಿ, ನಮ್ಮ ಕಲ್ಲಣ್ಣು, ಸತೀಶು, ನಮ್ಮ ಅನಂತ್ನು, ಪ್ರತಿಯೊಬ್ಬರು ನಮ್ಮ ಸರಸ್ವತಕ್ಕವರು ಎಲ್ರಿಗೂ ನಾನು ನಮ್ಮ ಕಪಿಲ ಲೇಔಟ್ ಜೈರಾಮು, ನಮ್ಮ ಉಲ್ಮಂಗ್ಲ ನನ್ನ ಸ್ನೇಹಿತನು ಸುನಿಲ್ಲು, ಎಲ್ರಿಗೂ ನಾನು ಅಷ್ಟೇ ವಿನಯವಾಗಿ ನಾನು ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ನೀವು ಬೆಂಬಲ ಕೊಡಬೇಕು ಪ್ರತಿ ವರ್ಷ. ಅದೇ ರೀತಿ ನಮ್ಮ ಕಿರಣ್, ನಮ್ಮ ರಾಜು, ನಮ್ಮ ಹುಡುಗ, ನನ್ನ ಸಹೋದರ ರಾಜು, ಎಲ್ಲರೂ ಕೂಡ, ಆಮೇಲೆ ನನ್ನ ಸಹೋದರರಾದಂಥ ಸತೀಶ್ ಕುಮಾರ್ ಅವರು ಕೂಡ ಪ್ರತ್ಯಕ್ಷವಾಗಿ ಕಾರ್ಯಕ್ರಮನ ದಿಕ್ಸೂಚಿ ಇದೇ ರೀತಿ ಮಾಡಬೇಕು, ಇದೇ ರೀತಿ ಮಾಡಬೇಕು, ವರ್ಷದಿಂದ ವರ್ಷಕ್ಕೆ ಯಾವ ರೀತಿ ಕಾರ್ಯಕ್ರಮನ ಅಭಿವೃದ್ಧಿಗೊಳಿಸ್ಬೇಕು ಅಂತ ಹೇಳಿ ಅವರು ಒಂದಷ್ಟು ನನಗೆ ಕಿವಿ ಮಾತನ್ನು ಹೇಳ್ತಾರೆ. ಇಷ್ಟೆಲ್ಲ ವಿಜೃಂಭಣೆಗೆ ಇವತ್ತು ಇವರೆಲ್ಲರೂ ಕಾರಣಕರ್ತರು. ಮುಖ್ಯವಾದಂಥ ಕಾರಣಕರ್ತರು ನನ್ನ ಗುರುಗಳು, ನನ್ನ ಪ್ರಭಾಕರಣ್ಣವರು. ಯಾಕೆ ಅಂದರೆ ನಾವು ಪ್ರತಿಯೊಬ್ಬರೂ ಇತಿಹಾಸವನ್ನು ಮರಿಬಾರ್ದು. ಇತಿಹಾಸವನ್ನು ನಾವು ಮರೆಯೋಕೆ ಹೋದರೆ ನಮಗೆ ನಾವು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕಾಗಲ್ಲ. ಇತಿಹಾಸವನ್ನು ತಿಳ್ಕೊಂಬಂದಾಗ ಮಾತ್ರ ನಾವು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಇವರಿಂದ ನಾವು ಈ ಮಟ್ಟಕ್ಕೆ ನಮ್ಮ ಕೋಟೆ ದೇವಸ್ಥಾನ ಪುನರ್ನವೀಕರಣಗೊಳಿಸಿದ್ರು. ಈ ಕೋಟೆ 1500 ವರ್ಷಗಳ ಹಿಂದೆ ಗಂಗರು ಚೋಳರು ಕಟ್ಟಿದಂಥ ಕೋಟೆನ ನಮ್ಮ ಪ್ರಭಾಕರಣ್ಣವರೇ ಪುನರ್ನವೀಕರಣಗೊಳಿಸಿದ್ರು. ಮತ್ತು ಆ ಪ್ರತಿ ಕಾರ್ಯಕ್ರಮಕ್ಕೂ ಇವ್ರದಾದಂಥ ತನುಮನಧನ ಇರುತ್ತೆ. ಜೊತೆಗೆ ಇವತ್ತು 4 ವರ್ಷಗಳ ನಂತರ ಅಣ್ಣವರು ಬಂದು ಇಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿದ್ದಾರೆ. ಇನ್ನು ಮುಂದಿನ ವರ್ಷಗಳಲ್ಲಿ ಪ್ರತಿ ಕಾರ್ಯಕ್ರಮಕ್ಕೂ ಅವರು ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮ.